ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಮಹಾಲಯ ಅಮಾವಾಸ್ಯೆ, ಪಿತೃಪಕ್ಷ, ಸೊ ಈ ಒಂದು ಹಬ್ಬದಲ್ಲಿ ಎಡೆ ಇಡೋದನ್ನು ಸಂಪೂರ್ಣವಾಗಿ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಸೊ ಯಾರಾದರೂ ಮೊದಲನೇ ಬಾರಿಗೆ ಎಡೆ ಇಡ್ತೀರಾ ಮತ್ತು ಅಥವಾ ಮುಂದೆ ಇಡಬೇಕು ಅಂತ ಅಂದ್ಕೊಂಡಿರ್ತೀರಾ ಅಂತ ಅನ್ನೋರಿಗೆ ಈ ಒಂದು ವಿಡಿಯೋ ಪೂರ್ತಿಯಾಗಿ ತುಂಬಾ ಉಪಯುಕ್ತ ಆಗುತ್ತೆ. ಏನೆಲ್ಲ ಇಡಬೇಕು, ಹೇಗೆ ಇಡಬೇಕು ಅಂತ ಹೇಳಿ ತೋರಿಸ್ಕೊಟ್ಟಿದ್ದೀನಿ. ಯಾವ್ಯಾವ ಸಾಮಾನುಗಳನ್ನ ತರಬೇಕು, ಏನೇನು ತಿಂಡಿಗಳನ್ನ ಮಾಡಬೇಕು ಅಂತ ಹೇಳಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ, ಮಾಡ್ತಾಯಿದ್ದೀನಿ, ತಪ್ಪದೇ ನೋಡ್ಕೋಬಹುದು. ನಾವೇನಾದರೂ ಎಡೆ ಇಡೋದಕ್ಕೂ ಮುಂಚೆ ನಾವೇನು ಜಾಗನ ಸೆಲೆಕ್ಟ್ ಮಾಡಿರ್ತೀವಿ ಅದನ್ನು ಒಂದು ಸಲ ಒರೆಸ್ಕೊಂಬಿಡ್ಬೇಕು. ನಾವು ಎಷ್ಟೇ ನೆಲ ಒರೆಸಿದ್ರು ಅಷ್ಟೇ, ಎಡೆ ಇಡೋದಕ್ಕೂ ಮುಂಚೆ ಸ್ವಲ್ಪ ಒರೆಸ್ಕೋಬೇಕು. ಬಾಳೆ ಎಲೆನ ತೊಳೆದಾದರೂ ತೊಗೊಳ್ಳಿ ಅಥವಾ ಅಲ್ಲೇ ಇಟ್ಬಿಟ್ಟು ನೀರಾದರೂ ಹಾಕಬಹುದು. ನೋಡ್ಕೊಳ್ಳಿ ಯಾವ ಕಡೆ ಇಡಬೇಕು, ಎಷ್ಟು ಉದ್ದ ಆಗುತ್ತೆ, ಎಷ್ಟು ಅಗಲ ಬೇಕು, ನಾವು ಎಷ್ಟು ಎಡೆ ಇಡ್ತೀವಿ, ಇದನ್ನೆಲ್ಲ ನೋಡ್ಕೋಬೇಕಾಗಿರುತ್ತೆ. ಸೊ ಈ ರೀತಿಯಾಗಿ ಪೂರ್ವಕ್ಕೆ ಸೂರ್ಯೋದಯ ಆಗುವಂತಹ ಒಂದಕ್ಕೆ ಅಥವಾ ದಕ್ಷಿಣ ದಿಕ್ಕಿಗೆ, ಈ ಒಂದು ಎರಡು ದಿಕ್ಕಲ್ಲಿ ನಾವು ಎಡೆಯನ್ನು ಇಡಬಹುದು. ಸೊ ಹಾಗಾಗಿ ನಾವಿವತ್ತು ಪೂರ್ವ ಸೂರ್ಯೋದಯ ಆಗುವಂತಹ ಜಾಗದಲ್ಲಿ ಎಡೆ ಇಡ್ತಾ ಇದ್ದೀವಿ. ಸೊ ಅಂಥ ಒಂದು ಕಡೆಗೆ ಎಡೆಯನ್ನು ಇಡ್ತಾ ಇದ್ದೀವಿ. ಸೊ ಈಗ ನಾನು ಎಲೆ ಎಲ್ಲನೂ ಎಷ್ಟು ಉದ್ದ ಆಗುತ್ತೆ, ಯಾವ ಕಡೆ ಇಟ್ಕೋಬೇಕು ಅದನ್ನೆಲ್ಲ ನೋಡ್ಕೋತಾ ಇದ್ದೀನಿ. ಹಾಗೆ ಎಲೆನೂ ಕೂಡ ತೊಳ್ಕೊಬೇಕು. ಸೊ ಫಸ್ಟು ಜಾಗ ಎಲ್ಲನೂ ನೋಡ್ಕೋತೀನಿ, ಯಾಕಂದರೆ ಎಲ್ಲ ತಿಂಡಿಗಳನ್ನೂ ಇಡಬೇಕಲ್ವ. ಸೊ ಹೇಗಾಗುತ್ತೆ ಅಂತ ಹೇಳಿಬಿಟ್ಟು ಮೊದಲು ಕಳಶ ಇಡಬೇಕು. ಸೊ ಹಾಗಾಗಿ ನಾವು ಕಳಶ ಇಟ್ಟಾದಮೇಲೆ ಇವೆಲ್ಲನೂ ಜೋಡಿಸ್ಕೋಬೇಕಾಗಿರುತ್ತೆ. ನಾನು ಎಲೆ ಎಲ್ಲ ತೊಳೆದು ಎಷ್ಟೆಷ್ಟಾಗತ್ತೆ ಉದ್ದ ಎಲ್ಲ ಅಂತ ನೋಡ್ಕೋತಾ ಇದ್ದೆ. ಸೊ ಇಲ್ಲಿ ನಾವು ಯಾವುದೇ ರೀತಿಯ ಮಾವಿನ ಅಥವಾ ಬೇವಿನ ಯಾವುದೇ ಒಂದು ಎಲೆಗಳನ್ನ ಬಳಸೋ ಹಾಗಿಲ್ಲ. ಸೊ ಕೆಲವರು ಮಾವಿನ ಎಲೆ ತೋರಣ ಎಲ್ಲ ಹಾಕ್ತಾರೆ, ಅದೆಲ್ಲ ಹಾಕಬಾರ್ದು. ಅದೆಲ್ಲ ಶುಭ ಸಮಾರಂಭಗಳಿಗೆ ಬಳಸುವಂಥದ್ದು. ಇದು ಶುಭ ಸಮಾರಂಭ ಅಲ್ಲ, ನಮ್ಮ ಹಿರಿಯರನ್ನ ಆರಾಧಿಸುವಂತಹ ಹಬ್ಬ, ಗೌರವವನ್ನು ಕೊಡುವಂತಹ ಹಬ್ಬ. ಸೊ ಹಾಗಾಗಿ ನಾನು ಇದನ್ನೆಲ್ಲ ನೋಡಿಕೊಂಡು ಇವಾಗ ಮೊದಲಿಗೆ ಇದನ್ನು ಇಟ್ಕೊಂಡ್ಬಿಡ್ತೀನಿ, ಕಳಶ ಎಲ್ಲನೂ ಇಟ್ಕೋತೀನಿ. ಸೊ ಕಳಶಕ್ಕೆ ನಾವು ಏನೆಲ್ಲ ಒಂದು ದಾರಗಳನ್ನೆಲ್ಲ ಕಟ್ಕೋಬೇಕಲ್ವ, ಅದನ್ನೆಲ್ಲ ನಾನು ನಾರ್ಮಲ್ ವ್ಲಾಗಲ್ಲಿ ತೋರಿಸಿದ್ದೀನಿ. ಸೊ ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ಅದರಲ್ಲಿ ನೀವು ನೋಡ್ಕೋಬಹುದು. ಹಾಗೆ ನಾವು ಕಳಶನ ಇಡುವಂತಹ ಎಲೆಯನ್ನು ಹಾಸಿ ಅದ್ರ ಮೇಲೆ ಒಂದು ಲೋಟ ಈ ರೀತಿಯಾಗಿ ಅಕ್ಕಿನ ಹಾಕೋತಾ ಇದ್ದೀನಿ. ಸೊ ಅಕ್ಕಿನ ಹಾಕಿ ಅದ್ರ ಮೇಲೆ ನಾವು ಕಳಶನ ಇಡಬೇಕಾಗುತ್ತೆ. ನಾನು ಮುಂಚೆನೇ ಹೇಳಿದ್ದೀನಿ, ಕಳಶ ನಿಮ್ಮ ಮನೆಯಲ್ಲಿ ಯಾವ ರೀತಿಯಾಗಿಡ್ತಾರೆ ಆ ಒಂದು ರೀತಿಯಲ್ಲೇ ನೀವು ಆ ಕಳಶನ ಇಟ್ಕೋಬಹುದು. ಕೆಲವರು ಮಣ್ಣಿಂದರಲ್ಲಿ ಇಡ್ತಾರೆ, ಕೆಲವರು ಈ ರೀತಿಯಾಗಿ ಕಳಶನ ಇಡ್ತಾರೆ. ಸೊ ಈಗ ಇದ್ರ ಮೇಲೆ ನಾವು ಬಟ್ಟೆ ಎಲ್ಲ ಒದಿಸ್ಬೇಕಲ್ವ, ಸೊ ಹಾಗಾಗಿ ಯಾವ ರೀತಿಯಾಗಿ ಜಾಗ ಆಗುತ್ತೆ ಅಂತ ಹೇಳಿ ಅದೆಲ್ಲ ನೋಡಿಕೊಂಡು ಮುಂಚೆನೇ ಹಾಕ್ಕೊಳ್ಳಿ. ನಾನು ಈ ರೀತಿ ಹಸಿ ನೂಲು ದಾರನ ಮಾಡಿದ್ದೆ, ಸೊ ಅದನ್ನು ಕಟ್ಟುತ್ತಾ ಇದ್ದೀನಿ. ಹಾಗೆ ಇದಕ್ಕೆ ಹೂವೆಲ್ಲ ಮುಡಿಸ್ಬೇಕಲ್ವ, ಸೊ ಹಾಗಾಗಿ ಮುಂಚೆನೇ ಇದನ್ನು ಕಟ್ಕೋತಾ ಇದ್ದೀನಿ. ಕಳಶದೊಳಗಡೆ ನಾವು ಕಾಯಿನು, ಅರಿಶಿನ, ಕುಂಕುಮ ಮತ್ತು ಇದನ್ನೆಲ್ಲ ಹಾಕಬೇಕಾಗಿರತ್ತೆ. ಸೊ ಎಲ್ಲರ ಮನೆಯಲ್ಲೂ ಹಬ್ಬ ಮಾಡ್ತಾರೆ, ಕೆಲವರು ಮೊದಲನೇ ಬಾರಿಗೆ ಮಾಡ್ತಾ ಇರ್ತಾರೆ. ಇದಕ್ಕೆ ನಾವು ಬಳಸುವಂತಹ ಒಂದು ಅರಿಶಿನ, ಕುಂಕುಮ ಎಲ್ಲ ಎಡೆ ಸಾಮಾನಲ್ಲಿ ಕೊಟ್ಟಿರ್ತಾರಲ್ವ, ಅದನ್ನೇ ಉಪಯೋಗಿಸ್ಕೊಳ್ಳಿ, ಮನೆಯಲ್ಲಿರೋದೇನು ಬೇಡ. ಸೊ ಬಳಸದೇ ಇತ್ತು ಅಂತ ಅಂದರೆ ಮನೆಯಲ್ಲಿರೋದನ್ನು ಉಪಯೋಗಿಸ್ಕೋಬಹುದು. ಸೊ ನಾನು ಇಲ್ಲಿ ಎಡೆ ಸಾಮಾನು ತಂದಿದ್ನಲ್ವ, ಅದನ್ನೇ ಬಳಸ್ಕೊತಾ ಇದ್ದೀನಿ. ಈ ಉದ್ದಕ್ಕೇನಿದೆ ಇದನ್ನು ದಾಸಪ್ಪನ ಪೂಜೆ ಮಾಡ್ತಾರಲ್ವ, ಸೊ ಅವರು ಬಳಸ್ಕೋತಾರೆ. ಅವರು ಮೂರು ನಾಮ ಹಾಕ್ತಾರಲ್ವ, ಅದಕ್ಕೆ ಬಳಸ್ಕೋತಾರೆ. ಸೊ ನಾವೇನು ಅದನ್ನು ಬಳಸೋದಿಲ್ಲ, ನಮಗೆ ವಿಭೂತಿ ಒಂದಿದ್ರೆ ಸಾಕು. ಸೊ ಹಾಗಾಗಿ ನಾನು ಅದರಲ್ಲಿರುವಂಥದ್ದನ್ನೆಲ್ಲ ತೆಗಿತಾ ಇದ್ದೀನಿ. ಈ ಎಡೆ ಸಾಮಾನಲ್ಲಿ ಒಂದು ವಿಭೂತಿ, ಹಾಗೆ ಒಂದು ಉಡ್ದಾರ ಇತ್ತು, ಹಾಗೆ ಅರಿಶಿನ, ಕುಂಕುಮ, ಸಾಂಬ್ರಾಣಿ, ಧೂಪ ಮತ್ತು ಗಂಧದ ಕಡ್ಡಿ, ಹಾಗೆ ಕರ್ಪೂರ, ಹೊಗೆ ಸೊಪ್ಪು ಮತ್ತು ಕಡ್ಡಿ ಪುಡಿ ಎಲ್ಲ ಇತ್ತು. ಸೊ ಹಾಗಾಗಿ ನಾನು ಇದನ್ನು ನನಗೆ ಬೇಕಾಗಿರೋದನ್ನೆಲ್ಲ ತೆಗೆದಿಟ್ಕೋತಾ ಇದ್ದೀನಿ, ಯಾಕಂದರೆ ಕಳಶಕ್ಕೆಲ್ಲ ಇಡಬೇಕಲ್ವ, ಸೊ ಇದನ್ನೇ ಇಡೋಣ ಅಂತ ಹೇಳ್ಬಿಟ್ಟು. ಸೊ ಹೊಸ ವಿಭೂತಿನ ಇಟ್ಕೊಂಡು ಹಳೆದನ್ನು ನಾವು ತೆಗೆದಾಕ್ಬೋದು. ಸೊ ನಾವಿಲ್ಲಿಗೆ ಮೊದಲಿಗೆ ಇದನ್ನು ಬಳಸ್ತಾ ಇದ್ದೀವಲ್ವ, ಕೆಲವರು ಎಲ್ಲದನ್ನು ಕೂಡ ಹಾಗೆಯೇ ನೀರಲ್ಲಿ ಹಾಕ್ತಾರೆ. ಇದನ್ನು ಇಟ್ಕೊಂಡು ಬಳಸಿದ್ರು ಕೂಡ ಏನು ತೊಂದರೆ ಆಗೋದಿಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ ನೀರನ್ನು ಕೈಗೆ ಹಚ್ಕೊಂಡೆ, ಹತ್ತುತ್ತಾ ಇರಲಿಲ್ಲ ಅಂತ ಹೇಳ್ಬಿಟ್ಟು ಅರಿಶಿನ ಕುಂಕುಮ ಏನಿಡ್ತೀರ ಇದನ್ನು ಇಡಬಹುದು. ಮುಂಚೆ ನಮ್ಮ ಮನೆಯಲ್ಲೆಲ್ಲ ಮಾಡುವಾಗ ನಮ್ಮ ತಂದೆಯವರೆಲ್ಲರೂ ಮಾಡ್ತಿದ್ರು. ಸೊ ಹಾಗಾಗಿ ನೋಡ್ಕೊಂಡಿರೋ ಕಾರಣ ನಮಗೆ ಅಷ್ಟೇನು ಕನ್ಫ್ಯೂಸ್ ಆಗೋದು ಅದೆಲ್ಲ ಏನೂ ಆಗೋದಿಲ್ಲ. ಏನೇನು ಬಳಸ್ತೀವಿ ಅಂತ ಇಟ್ಕೊಂಡಿರ್ತೀವಲ್ವ, ಎಡೆ ಇಡೋದಕ್ಕೆ ಏನು ಬೇಕು ಎಲ್ಲನೂ ಒಂದತ್ರನೇ ಇಟ್ಕೊಂತು ಅಂತಂದರೆ ನಾವು ಬೇಗ ಬೇಗನೆ ಇಟ್ಕೋಬಹುದು. ಸೊ ಹಾಗಾಗಿ ನಾನು ಕೂಡ ಎಲ್ಲದನ್ನು ಇಟ್ಕೊಂಡಿದ್ದೆ, ಆದರೂ ಕೂಡ ಒಂದೊಂದು ಮರೆತು ಬಿಟ್ಟಿರ್ತೀವಿ. ಸೊ ಈಗ ಹಾಗೆ ಎಲ್ಲದಕ್ಕೂ ಕೂಡ ಏನೇನು ಬೇಕು ಎಲ್ಲನೂ ಮರ್ತಿರೋದೆಲ್ಲ ಎಲ್ಲ ಒಂದೊಂದೇ ಹಾಗಾಗಿ ತಂದು ಇಟ್ಕೋತಾ ಇದ್ದೆ. ಸ್ವಲ್ಪ ಇವಾಗ ಎಲೆನೂ ಕೂಡ ಹಾಗೆ ನೀರು ಚಿಮ್ಸ್ಕೊಂಬಿಡೋಣ, ಏನೇ ಆಗಲಿ ಹೊರಗಡೆಯಿಂದ ತಂದಿರೋದು ಅನ್ನೋದೊಂದು ಫೀಲ್ ಇರುತ್ತಲ್ವ. ಸೊ ಹಾಗಾಗಿ ನಾನು ಎಲೆಗೆ ಸ್ವಲ್ಪ ನೀರು ಹಾಕ್ಕೊಂಡು 5 ಎಲೆನ ಇಟ್ಟಿದ್ದೀನಿ. ಸೊ ಇವಾಗ ಇದನ್ನೆಲ್ಲ ನೀಟಾಗಿ ಹಾಕ್ಕೊಂಡಾದಮೇಲೆ ಇದಕ್ಕೆ ಬಟ್ಟೆಗಳನ್ನೆಲ್ಲ ಇಡಬೇಕು. ಅದಕ್ಕೂ ಮುಂಚೆನೇ ಹೂವು ಹಾಕ್ಬಿಡೋಣ ಅಂತ ಹೇಳಿ, ಹೂವು ಬಟ್ಟೆ ಇಟ್ಟಾದಮೇಲೆ ಹೂವು ಹಾಕೋದಕ್ಕೂ ಸ್ವಲ್ಪ ಕಂಫರ್ಟಬಲ್ ಇರೋದಿಲ್ಲ. ಹಾಗಾಗಿ ಎಷ್ಟು ಬೇಕೋ ಅಷ್ಟನ್ನು ನೋಡಿ ಕಟ್ ಮಾಡಿಕೊಂಡು ಹೂವನ್ನ ಹಾಕ್ತಾಯಿದ್ದೀನಿ. ಈ ಒಂದು ಹಬ್ಬದಲ್ಲಿ ಸೇವಂತಿಗೆ ಹೂವನ್ನ ಹೆಚ್ಚಾಗಿ ಬಳಸ್ತಾರೆ, ಬೇರೆ ಯಾವುದು ಹೂವಿಗಿನ್ನ ಸೇವಂತಿಗೆ ಹೂವನ್ನ ಬಳಸ್ತಾರೆ. ಹಾಗಾಗಿ ಎಲ್ಲರೂ ಕೂಡ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲಿ ಈ ಒಂದು ಹಬ್ಬ ಬಂತು ಅಂದರೆ ಸೇವಂತಿಗೆ ಹೂವಿನ ರೇಟ್ ಅಂತೂ ಕೇಳೋದಕ್ಕಾಗೋದಿಲ್ಲ, ಅಷ್ಟೊಂದು ಆಗ್ಬಿಟ್ಟಿರುತ್ತೆ. ಸೊ ಇವಾಗ ನೋಡ್ತಾ ಇರ್ಬೋದು, ನಮ್ಮ ಮನೆಯಲ್ಲೂ ಕೂಡ ನಾವು ಮುಂಚೆಯಿಂದನೂ ಈ ರೀತಿ ತಾಮ್ರದ ಬಿಂದಿಗೆ ಏನಿರುತ್ತೆ ಇದರಲ್ಲೇ ಕಳಸನ ಇಡ್ತಾ ಇರೋದು ನಮ್ಮ ಅತ್ತೆಯವರು ಕೂಡ. ಸೊ ಹಾಗಾಗಿ ಅವ್ರು ಇಟ್ಟಿರೋದನ್ನು ನಾನು ಯಾಕೆ ಬಿಡಬೇಕು ಅಂತ ಹೇಳ್ಬಿಟ್ಟು ನಾನು ಕೂಡ ಅದರಲ್ಲೇ ಇಟ್ಕೊಂಡಿದ್ದೀನಿ. ಸೊ ಇವಾಗ ತಂದಿರೋಂತಹ ಬಟ್ಟೆ ಏನಿದೆ ಅದನ್ನು ಇಡಬೇಕು ಅಂತ ಹೇಳ್ಬಿಟ್ಟು ಸೊ ಇದನ್ನು ಕೂಡ ಇಟ್ಕೋತಾ ಇದ್ದೀನಿ. ನಾವು ಏನು ತಂದಿರ್ತೀವಿ ಅದನ್ನು ಇಡಬೇಕು. ಸೊ ಅವಶ್ಯಕತೆ ಎಷ್ಟಿರುತ್ತೆ ಅಷ್ಟನ್ನು ತಗೊಂಡು ಬಂದು ಇಟ್ಕೊಂಡಿದ್ದೀನಿ. ಮೊದಲನೇ ಬಾರಿಗೆ ನಾನು ಮಾಡ್ತಾ ಇರುವಂತಹದ್ದು. ಸೊ ನಾನು ನೋಡ್ಕೊಂಡಿರೋದು, ಕಲ್ತ್ಕೊಂಡಿರೋದು ಎಲ್ಲದನ್ನು ಬಳಸ್ಕೊಂಡು ಇದೆಲ್ಲ ಮಾಡಿದ್ದೀನಿ. ಕಳಶಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲನೂ ಹಾಕ್ಕೊಂಬಿಡೋಣ. ಈ ರೀತಿ ಮಹಾಲಯ ಅಮಾವಾಸ್ಯೆ ಬಂತು ಅಂತಂದರೆ ಮಕ್ಕಳಿಗೆ ಹೊಸ ಬಟ್ಟೆ ಮಿಸ್ ಇಲ್ದೇ ತಂದು ಕೊಡ್ತಾರೆ. ಸೊ ನಾವು ಕೂಡ ಕಾಂಪಿಟೇಷನ್ ಮೇಲೆ ಚಿಕ್ಕ ಮಕ್ಕಳಿದ್ದಾಗ ಎಲ್ಲನೂ ಕೂಡ ತೆಗೆಸ್ಕೊತಾ ಇದ್ವಿ. ಹಬ್ಬ ಅಂತಂದರೆ ಒಂದು ತಿಂಗಳಿಂದ ಮುಂಚೆಯಿಂದನೂ ಕೂಡ ನಾವು ಅಲ್ಲಿ ಬಟ್ಟೆ ತಂದು ಕೊಡಿ, ಇಲ್ಲಿ ಬಟ್ಟೆ ತಂದು ಕೊಡಿ ಅನ್ನೋ ಥರ ಇತ್ತು. ಆದರೆ ಈಗಿನ ಮಕ್ಳಿಗೆ ಅದೆಲ್ಲ ಏನೂ ಇಲ್ಲ, ಯಾಕಂದರೆ ಕೇಳೋದಕ್ಕೂ ಮುಂಚೆನೇ ಎಲ್ಲನೇ ಸಿಕ್ಬಿಟ್ಟಿರುತ್ತೆ ಅಲ್ವಾ. ಸೊ ಹಾಗಾಗಿ ಹಾಗೆ ನಾನು ನಮ್ಮ ಮಾವನವರಿಗೆ ಇಡ್ತಾ ಇರೋದ್ರಿಂದ ಅವ್ರು ಏನು ಯೂಸ್ ಮಾಡ್ತಾಯಿದ್ರು ಅದನ್ನು ಇಟ್ಟಿದ್ದೀನಿ. ಸೊ ಬೇರೆ ಯಾರಾದರೂ ಏನಾದರೂ ಎಕ್ಸ್ಟ್ರಾ ಯೂಸ್ ಮಾಡ್ತಿತ್ತು ಅಂದರೆ ಅದನ್ನು ಇಡಬಹುದು. ಸೊ ಇವಾಗ ಸ್ವೀಟು ಮತ್ತು ಮಾಡಿರುವಂತಹ ತಿಂಡಿನ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಮೊದಲಿಗೆ ಅದನ್ನು ಇಡ್ತಾಯಿದ್ದೀನಿ. ಮತ್ತು ಮಾಡಿರುವಂಥ ಅಡುಗೆ ಎಲ್ಲನೂ ನೆಕ್ಸ್ಟ್ ಇಡೋಣ ಅಂತ ಹೇಳ್ಬಿಟ್ಟು. ಸೊ ಇವಾಗ ನಿಮ್ಮ ಮನೆಗಳಲ್ಲಿ ನಿಮ್ಗೆ ಯಾವುದೇ ರೀತಿ ಕನ್ವೀನಿಯೆಂಟ್ ಇರುತ್ತೆ ಅಥವಾ ನಿಮ್ಮ ಹಿಂದಿನಿಂದ ಯಾರು ಹೇಗೆ ನಡೆಸ್ಕೊಂಡು ಬಂದಿರ್ತಾರೆ ಅದ್ರ ಪ್ರಕಾರನ ಇಟ್ಕೊಂಡು ಹೋಗಿ ಒಂದು 3-4 ಥರದ್ದು ಹಣ್ಣನ್ನು ಇಡಬೇಕು. ಸೊ ಇಲ್ಲಿ ನಾನು ದಾಳಿಂಬೆ ಹಣ್ಣು ಮತ್ತು ಸೌತೆಕಾಯಿ, ಹಾಗೆ ಕಿತ್ತಳೆ ಹಣ್ಣು, ಆ್ಯಪಲು ಮತ್ತು ಗ್ರೀನ್ ಆ್ಯಪಲು, ಬ್ಲ್ಯಾಕು ಮತ್ತು ಗ್ರೀನ್ ಗ್ರೇಪ್ಸು ಇದನ್ನೆಲ್ಲ ತೊಗೊಂಡು ಬಂದಿದ್ದೀನಿ. ಸೊ ಇದಕ್ಕೂ ಮುಂಚೆ ಇದಕ್ಕೂ ಮೇಲೆ ನಿಮ್ಗೆ ಯಾವುದಾದ್ರೂ ಹಣ್ಣುಗಳಿತ್ತು ಅಂತಂದರೆ ಅದನ್ನು ತಂದಿಡ್ಬೋದು. ಕೆಲವರು ಹುಂಡಿ ಹುಂಡಿ ಹಂಗೆ ಇಟ್ಬಿಡ್ತಾರೆ. ಸೊ ಯಾವ ಹಣ್ಣನ್ನು ಹಂಗೆ ಇಡೋದಕ್ಕೆ ಹೋಗಬಾರ್ದು, ಕಟ್ ಮಾಡಿ ಇಡಬೇಕು. ಯಾಕಂದರೆ ನಾವು ಅಡುಗೆ ಮಾಡಿರೋ ತಪ್ಪಲೆಗಳನ್ನು ತಂದು ಹಾಗೆ ಇಡಲ್ಲ ಅಲ್ವಾ, ಎಲೆ ಮೇಲೆ ಬಡಿಸ್ತೀವಿ. ಸೊ ಹಾಗೆ ನಾವು ಏನು ಮಾಡಿದ್ರು ಕೂಡ ಬಡಿಸ್ದಂಗೆ ಇರಬೇಕು. ಇವಾಗ ನಾನು ತೊಗೊಂಡು ಬಂದಿರುವಂಥ ಸ್ವೀಟನ್ನು ಕೂಡ ಹಾಗೆ ಜೋಡಿಸ್ತಾ ಇದ್ದೀನಿ. ಆ ಸ್ವೀಟನ್ನು ಎಲ್ಲದ್ರ ಮೇಲೂ ಇಡೋದು ಬೇಡ, ಹಾಗೆ ಓಪನ್ ಮಾಡಿ ಇಡ್ತೀನಿ ಅಂದಿದ್ದಕ್ಕೆ ನಮ್ಮ ಮನೆಯವರೆಲ್ಲ ಹಾಗೆ ಜೋಡಿಸ್ಬಿಡು, ಇದೆಲ್ಲ ಹೆಂಗೆ ಇಟ್ಟಿದ್ಯಾ ಹಾಗೆ ಇಟ್ಬಿಡು ಅಂತ ಹೇಳಿದ್ರು. ಇನ್ನೂ ಕೆಲವ್ರು ಏನು ಮಾಡ್ತಾರೆ ಅಂದರೆ ಬ್ರೆಡ್ಡು, ಬಿಸ್ಕೆಟ್ಟು, ಪುರಿ, ಖಾರ ಮತ್ತು ಅವ್ರಿಗೆ ಏನು ಇಷ್ಟಪಡ್ತಾರೆ, ಚಿಕ್ಕ ಮಕ್ಕಳಿಂದನೂ ಏನೆಲ್ಲ ತಿನ್ನೋದಕ್ಕೆ ಇಷ್ಟಪಡ್ತಾರೆ ಅದನ್ನೆಲ್ಲ ಇಡ್ತಾರೆ. ಸೊ ನಾನು ಅದನ್ನೆಲ್ಲ ಏನೂ ಇಟ್ಟಿಲ್ಲ, ಇಂಪಾರ್ಟೆಂಟು ಏನೇನಿರುತ್ತೆ ಅದನ್ನು ಇಟ್ಟಿದ್ದೀನಿ. ಸೊ ಅದು ಇಟ್ಟಿದ್ರೂ ಏನೂ ತಪ್ಪಿಲ್ಲ, ಯಾಕಂತಂದರೆ ಅವರು ಎಲ್ಲದ್ರೂ ಇಷ್ಟಪಟ್ಟು ತಿಂತಾರಲ್ವ. ಸೊ ಹಾಗಾಗಿ ತಿನ್ನೋ ವಿಚಾರಗಳಲ್ಲಿ ಅಂಥದ್ದೇನೂ ಇಲ್ಲ. ಆದರೆ ಪೂಜೆ ಪುನಸ್ಕಾರಗಳನ್ನ ಮಾಡಬೇಕಿದ್ರೆ ಒಂದು ಪದ್ಧತಿ ಅಂತ ಇರುತ್ತೆ, ಅದ್ರ ಪ್ರಕಾರ ಮಾಡಬೇಕು ಅಂತ ಹೇಳಿ. ಇವಾಗ ನಾನು ಮಾಡಿರುವಂತಹ ತಿಂಡಿಗಳನ್ನೆಲ್ಲ ಮುಂಚೆನೇ ನಾನಿಲ್ಲಿ ಎತ್ತಿಟ್ಟಿದ್ದೆ. ಮೂರು ಭಾಗವಾಗಿ ನಾನು ಮಾಡಿದ್ದೀನಿ. ಸೊ ಹಾಗಾಗಿ ಆ ಮೂರಕ್ಕೂ ಸಮ ಸಮ ಇರಲಿ ಅಂತ ಹೇಳಿ ನೋಡಿ ಇಡ್ತಾ ಇದ್ದೀನಿ. ಸೊ ಮೊದಲಿಗೆ ನಿಪ್ಪಟ್ಟಿಟ್ಟೆ. ನಮ್ಮ ಮನೆಯವರು ಏನಿಟ್ಟಿದ್ರು ಎಲ್ಲದಕ್ಕೂ ಸಮ ಸಮ ಇಡು, ಒಂದೊಂದು ಎರಡೆರಡು ಹೆಚ್ಚು ಕಡಿಮೆ ಮಾಡಬೇಡ ಅಂತ ಕೂತ್ಕೊಂಡು ಹೇಳ್ತಾಯಿದ್ರು. ಸರಿ ಆಯಿತು ಅಂತ ಹೇಳಿ ಅವರು ನೋಡ್ಕೋತಾಯಿದ್ರು. ಅವ್ರ ತಂದೆಯವ್ರಿಗೆ ಅಲ್ವಾ ಇಡೋದು, ಮೊದಲನೇ ಬಾರಿಗೆ ಮಾಡ್ತಾಯಿರೋದು ನಾನು. ನಿಜವಾಗ್ಲೂ ನನಗೂ ತುಂಬಾ ಖುಷಿ ಆಯಿತು. ಸೊ ಇದನ್ನೆಲ್ಲ ನಾನು ಒಬ್ಬಳೇ ಮಾಡಿದ್ದೀನಿ, ನನಗದು ಇನ್ನೂ ಖುಷಿ ಇದೆ. ಸೊ ನಮ್ಮ ಮುಂದಿನ ಪೀಳಿಗೆ, ನಮ್ಮ ಮುಂದಿನ ಜೀವನ ಕೂಡ ಇನ್ನೂ ಹಾಗೆ ಯಶಸ್ವಿಯಾಗಿ ಸಾಗಿಸ್ಲಿ ಅಂತ ಹೇಳಿ ನಮ್ಮ ಮಾವನವ್ರು ನಮಗೆ ಆಶೀರ್ವಾದ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ಸೊ ಖುಷಿ ಆಯಿತು. ಸೊ ಅದಾದಮೇಲೆ ನಾವು ಯುಗಾದಿ ಹಬ್ಬದಲ್ಲೂ ಈ ರೀತಿಯಾಗಿ ಎಡೆನ ಇಡಬೇಕು. ಸೊ ಅದನ್ನು ಕೂಡ ಅಂದರೆ ಆವಾಗ ಈ ರೀತಿ ತಿಂಡಿಗಳನ್ನ ಮಾಡೋದಿಲ್ಲ, ಒಬ್ಬಟ್ಟು ಮಾಡ್ತೀವಿ. ಮತ್ತು ಒಂದು 3 ಥರ ಪಲ್ಯ, ಅನ್ನ ಸಾಂಬಾರು ಮತ್ತು ಪುಳಿಯೋಗರೆ ಅದನ್ನು ಮಾಡ್ತೀವಿ. ಸೊ ಈ ಸಲ ಪಲಾವ್ ಮಾಡಬೇಕಾಗಿತ್ತು, ಹಾಗಾಗಿ ಈ ಸತಿ ಏನು ಒಬ್ಬಟ್ಟೆಲ್ಲ ಮಾಡಿಲ್ಲ ನಾನು. ನಿಪ್ಪಟ್ಟು, ಚಕ್ಲಿ, ಕರ್ಜಿಕಾಯಿ, ಹಾಗೆ ಚಕ್ಲಿ ಹೇಳಿದೆ ಅಲ್ವಾ, ಸೊ ಕಜ್ಜಾಯ ಮತ್ತು ಚಿಕ್ಕಿನ ಉಂಡೆನೂ ಮಾಡಿದ್ದೆ, ಎಲ್ಲನೂ ಇಟ್ಟಿದ್ದೀನಿ. ಸೊ ಇವಾಗ ಹೂ ಮುಡಿಸ್ಬಿಡೋಣ, ಆಮೇಲೆ ಮತ್ತೆ ಹಿಂದೆ ಹೋಗಿ ಮುಡ್ಸೋದಕ್ಕಾಗೋದಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದೆ. ನಮ್ಮನೆಯವ್ರು ಮೇಲ್ ಮುಡ್ಸಿದ್ರೆ ಕೆಳಗಡೆ ದೀಪದ ಮೇಲೆ ಬಿದ್ದುಬಿಡುತ್ತೆ, ಕೆಳಗಡೆನೇ ಇಡು ಅಂತಂದರು. ಸೊ ಹಾಗಾಗಿ ಹಾಗೆ ಕೆಳಗಡೆ ಇಟ್ಟೆ.
ಅದಾದ ನಂತರ ನಾನು ಗಂಧದ ಕಡ್ಡಿ, ಕರ್ಪೂರ, ಧೂಪ ಇದನ್ನೆಲ್ಲನೂ ಒಟ್ಟಿಗೆ ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ. ಯಾಕಂದರೆ ಎಲ್ಲನೂ ಕೂಡ ಒಟ್ಟಿಗೆ ಇಟ್ಕೊಂಡ್ರೆ ಯಾವುದನ್ನು ಮರೆಯೋದಿಲ್ಲ, ಅಲ್ಲಿ ಇಲ್ಲಿ ಹುಡುಕ್ಬೇಕಾಗಿಲ್ಲ ಅಂತ ಹೇಳ್ಬಿಟ್ಟು. ಸೊ ಇವಾಗ ಪಲಾವ್ ಹಾಕ್ತಾಯಿದ್ದೀನಿ. ತುಂಬ ಜಾಸ್ತಿ ಜಾಸ್ತಿ ಏನೂ ಹಾಕಲಿಲ್ಲ, ಮೂರಕ್ಕೂ ಸಮ ಸಮವಾಗಿ ಹಾಕ್ಕೊಂಡು ಬಂದೆ. ಇದನ್ನು ನಾವೇ ತಿನ್ನಬೇಕು ಮತ್ತು ಇದನ್ನು ಬಿಸಾಕಬಾರ್ದು. ಹಾಗಾಗಿ ಇಷ್ಟೆಲ್ಲ ಐಟಮ್ಗಳಿತ್ತು ಅಂತ ಅಂದರೆ ಎಲ್ಲರೂ ಎಲ್ಲದನ್ನು ವೇಸ್ಟ್ ಮಾಡಿಬಿಡ್ತಾರೆ. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ಹಾಕಿದ್ದೀನಿ. ಒಂದು ಮನುಷ್ಯ ಒಂದು ಸಲ ಊಟ ಮಾಡಬೇಕು, ಆ ರೀತಿಯಾಗಿ ನಾವು ಬಡಿಸ್ಬೇಕು. 3 ಇಡ್ತಾರೆ, 5 ಇಡ್ತಾರೆ, ಅವರವರ ಒಂದು ಪದ್ಧತಿ ಪ್ರಕಾರ ಏನಿರುತ್ತೆ ಆ ರೀತಿಯಾಗಿ ಇಡ್ತಾ ಇರ್ತಾರೆ. ಸೊ ನಾನು 3ನ್ನ ಇಟ್ಟಿದ್ದೀನಿ. ಇವಾಗ ಅನ್ನ ಸಾಂಬಾರು, ವೈಟ್ ರೈಸ್ ಮತ್ತು ತರಕಾರಿ ಸಾಂಬಾರನ್ನ ಮಾಡಿದ್ದೆ. ಸೊ ಅದನ್ನು ಕೂಡ ಇಡ್ತಾ ಇದ್ದೀನಿ. ಇದನ್ನು ಕೂಡ 3 ಭಾಗವಾಗಿ ಇಟ್ಟಿದ್ದೀನಿ. ಹಾಗೆ ಒಂದು 3 ಥರದ್ದು ಪಲ್ಯನ ಮಾಡಬೇಕು. ಸೊ ಕೆಲವರು ಹಪ್ಪಳ, ಉಪ್ಪಿನಕಾಯಿ ಇದನ್ನೆಲ್ಲ ಇಡ್ತಾರೆ. ಸೊ ನಾನು ಹಂಗೇನೂ ಇಟ್ಟಿಲ್ಲ. ಉಪ್ಪನ್ನ ಇಡ್ಬೋದು, ನಾನು ಉಪ್ಪನ್ನ ಸ್ವಲ್ಪ ಸೈಡಿಗೆ ಇಡ್ಬೋದು, ಅದು ಏನು ಕೂಡ ತೊಂದರೆ ಇಲ್ಲ. ಆದರೆ ನಾನು ಉಪ್ಪಿಡಲಿಲ್ಲ, ನಮ್ಮ ಮನೆಯವರು ಉಪ್ಪಿಡೋದಲ್ವಾ ಅಂತ ಹೇಳ್ತಾಯಿದ್ರು. ಸೊ ಪರವಾಗಿಲ್ಲ ಬಿಡಿ, ಇದೊಂದು ಸಲ ಅಲ್ವಾ, ನೆಕ್ಸ್ಟಿಂದ ನೆನಪಿಸ್ಕೊಂಡು ಇಡ್ತೀನಿ ಅಂತ ಹೇಳಿದೆ. ಸೊ ಇವಾಗ ಸಾಂಬಾರು ಬಿಡ್ತಾಯಿದ್ದೀನಿ. ಒಬ್ಬಟ್ಟು ಮಾಡಿದವರು ಒಬ್ಬಟ್ಟು ಸಾಂಬಾರು ಮಾಡಿರ್ತಾರೆ, ನಾನು ಒಬ್ಬಟ್ಟು ಮಾಡಿಲ್ಲ. ಸೊ ಹಾಗಾಗಿ ತರಕಾರಿ ಸಾಂಬಾರನ್ನ ಮಾಡಿದ್ದೀನಿ. ಇವಾಗ ಪಲ್ಯ, ಆ ಪಲ್ಯ ಬಂದು ಹಾಗಲಕಾಯಿ ಪಲ್ಯ ಮತ್ತು ಆಲೂಗೆಡ್ಡೆ ಪಲ್ಯ ಮತ್ತು ಸೋರೆಕಾಯಿ ಪಲ್ಯ, ಅಂದರೆ ಕುಂಬಳಕಾಯಿ ಪಲ್ಯನ ಮಾಡಿದ್ದೀನಿ. ಸೊ 3 ಪಲ್ಯನ ಮಾಡಬೇಕು, ಯಾವುದಾದ್ರೂ ಆಯಿತು. ಹಾಗಲಕಾಯಿ ಮತ್ತು ಸೋರೆಕಾಯಿ ಪಲ್ಯನ ನಮ್ಮತ್ತೆ ಯಾವಾಗಲೂ ಮಾಡ್ತಾಯಿರ್ತಾರೆ. ಸೊ ಹಾಗಾಗಿ ನಾನು ಕೂಡ ಮಾಡಿದ್ದೀನಿ. ಸೊ ಇದು ನನ್ನ ಮಹಾಲಯ ಅಮಾವಾಸ್ಯೆ ಹಬ್ಬಕ್ಕೆ ನಾನು ಮಾಡಿರುವಂತಹ ಒಂದು ತಿಂಡಿಗಳು ಮತ್ತು ಊಟ ಏನಿರುತ್ತೆ, ಪಲ್ಯ, ಅನ್ನ ಸಾಂಬಾರು, ಪಲಾವ್, ಇದು ಒಂದು ರೆಸಿಪಿಗಳು. ಸೊ ಎಲ್ಲರೂ ಕೂಡ ವಿಭಿನ್ನವಾಗಿ ಮಾಡ್ತಾರೆ, ಯಾರ್ಯಾರಿಗೆ ಏನೇನು ಇಷ್ಟ ಇರುತ್ತೆ ಹಾಗೆಲ್ಲ ಮಾಡಿದ್ದೀನಿ. ಏನಾದರೂ ತಪ್ಪಿತ್ತು ಅಂತಂದರೂ ಕೂಡ ಅವ್ರ ಕಡೆನೇ ಕ್ಷಮೆಗೆ ಕೇಳ್ಕೊಂಬಿಟ್ಟಿದ್ದೀವಿ. ಸೊ ಚೆನ್ನಾಗಾಯಿತು, ನಾನು ಅಂದ್ಕೊಂಡಿದ್ದ ಥರನೇ ಎಲ್ಲ ಆಯಿತು. ಎಲ್ಲದನ್ನು ಕೂಡ ಇಷ್ಟಪಟ್ಟು ಕಷ್ಟಪಟ್ಟು ಮಾಡಿದ್ದೀವಿ. ಅದೆಲ್ಲ ಅವ್ರಿಗೆ ಸಲ್ಲಿಕೆ ಆಗಿ ಅವರು ಸಂತೋಷವಾಗಿದ್ದರೆ ನನಗೆ ಅಷ್ಟೇ ಸಾಕು. ಯಾಕಂದರೆ ಹಿರಿಯರ ಪೂಜೆನ ಯಾರೂ ತಪ್ಪದೇ ಮಾಡಬೇಕಂತೆ. ನಮ್ಗೆ ಊರಿಗೆ ಹೋಗೋ ಅವಕಾಶ ಇಲ್ಲ. ಸೊ ಹಾಗಾಗಿ ನಾವಿಲ್ಲೇ ಮಾಡ್ಕೊಂಡಿದ್ದೀವಿ. ಇನ್ನು ಮುಂದೆ ಕೂಡ ಹೀಗೆ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಸೊ ಇವಾಗ ಎಲ್ಲ ರೆಡಿ ಆಯಿತು. ನಮ್ಮ ಮನೆಯವರು ಹೂವು, ಹಣ್ಣು, ಧೂಪ ಎಲ್ಲದನ್ನು ಗಜಿಬಿಜಿ ಗಜಿಬಿಜಿ ಮಾಡ್ಕೊಂಡ್ಬಿಡ್ತಾರೆ. ಹಾಗಾಗಿ ನಾನೇ ಎಲ್ಲ ರೆಡಿ ಮಾಡಿಕೊಟ್ಟಿದ್ದೀನಿ. ಈಗ ಏನಿದ್ರು ಅವರು ದೀಪ ಹಚ್ಬಿಟ್ಟು ಗಂಧದ ಕಡ್ಡಿ ಎಲ್ಲ ಹೊಡಿಬೇಕು ಅಷ್ಟೇ. ಸೊ ಹಾಗಾಗಿ ಅವರಿಗೆ ಇದಿಷ್ಟನ್ನು ಬಿಟ್ಕೊಟ್ಟಿದ್ದೀನಿ. ಇವಾಗ ಅವರು ಪೂಜೆ ಮಾಡೋದಕ್ಕೆ ಶುರು ಮಾಡಿದ್ರು. ಸೊ ಕೆಲವರು ಗಂಡ್ಮಕ್ಳು ಚೆನ್ನಾಗಿ ಇದೆಲ್ಲ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರೋದಿಲ್ಲ, ಏನು ಮಾಡೋದಕ್ಕಾಗೋದಿಲ್ಲ, ಅವರವರ ಒಂದು ಆಸಕ್ತಿ ಕಲ್ತ್ಕೊಳ್ಳೋದ್ರ ಮೇಲೆ. ಸೊ ಹಾಗಾಗಿ ನಮ್ಮ ಮನೆಯವರು ಈಗ ಪೂಜೆ ಮಾಡ್ತಾಯಿದ್ದಾರೆ. ಪೂಜೆ ಮಾಡಿದ್ರೆ ತುಂಬ ಹೊತ್ತು ಮಾಡ್ತಾನೇ ಇರ್ತಾರೆ, ಮಾಡಿಲ್ಲ ಅಂದರೆ ಮಾಡೋದೇ ಇಲ್ಲ. ಸೊ ಇದು ಅವ್ರ ಅಪ್ಪಂಗೆ ಮಾಡ್ತಾ ಇರುವಂಥ ಪೂಜೆ ಅಲ್ವಾ, ಅದಕ್ಕೆ ಆ ಮುಂಚೆನೇ ಫಸ್ಟಿಗೆ ಅವರೇ ಮಾಡಲಿ ಅಂತ ಹೇಳಿ ಬಿಟ್ವಿ ನಾವು. ಸೊ ಇವಾಗ ದೀಪ ಎಲ್ಲ ಹಚ್ಚು, ಆಮೇಲೆ ಅಲ್ವಾ ಹಣ್ಣು ಕೀಳೋದು ಅಂತ ಅಂದರೆ ಮೊದಲು ಎಲ್ಲದನ್ನು ರೆಡಿ ಮಾಡಬೇಕು ನೈವೇದ್ಯಕ್ಕೆ, ಆಮೇಲೆ ದೀಪ ಹಚ್ಚಿ ಪೂಜೆ ಮಾಡೋದು ಅಂತ ಹೇಳಿ ನಮ್ಮ ಮನೆಯವರು ಫಸ್ಟು ಬಾಳೆಹಣ್ಣೆಲ್ಲನೂ ತೆಗೆದು ಅದಾದಮೇಲೆ ದೀಪ ಎಲ್ಲ ಹಚ್ಚುತ್ತಾ ಇದ್ದರು. ಧೂಪ ಸಾಂಬ್ರಾಣಿ ಅಂತೂ ಈ ಹಬ್ಬದಲ್ಲಿ ಇರಲೇಬೇಕು. ಸಾಂಬ್ರಾಣಿ ತುಂಬ ಮುಖ್ಯವಾಗಿ ಹಾಕಬೇಕು ಅಂತ ಹೇಳಿ ಹೇಳ್ತಾರೆ. ಸೊ ಇವಾಗ ನಮ್ಮದು ಈ ಎಲ್ಲ ಕೆಲಸಗಳು ಆಯಿತು. ಪೂಜೆ ಮಾಡಬೇಕು, ಮನೆಯವರೆಲ್ಲರೂ ಪೂಜೆ ಮಾಡಬೇಕು. ಇಷ್ಟೊತ್ತವರೆಗೂ ಎಲ್ಲರೂ ಖುಷಿಯಿಂದ ಅಡುಗೆ ಮಾಡಿ ಎಲ್ಲದೂ ಇಷ್ಟಪಟ್ಟು ಬಡಿಸಿದ್ದೀವಿ. ಈಗ ಧೂಪ ಆರತಿ ಮಾಡಿ ಪೂಜೆ ಎಲ್ಲ ಮಾಡಬೇಕು. ಇದಾದ ನಂತರ ನಾವು ಯಾರಾದರೂ ಮನೆಗೆ ಊಟಕ್ಕೆ ಕರೆದು ಊಟಕ್ಕೆ ಕೊಡಬೇಕು, ಇಲ್ಲ ಅಂತಂದರೆ ನಾವೇ ಕೂತ್ಕೊಂಡು ಊಟ ಮಾಡಬಹುದು. ಮಹಾಲಯ ಅಮಾವಾಸ್ಯೆನ ಆಲ್ಮೋಸ್ಟ್ ಎಲ್ಲರೂ ಮಾಡೋದ್ರಿಂದ ಈ ಹಬ್ಬದಲ್ಲಿ ಯಾರೂ ಬರೋದಿಲ್ಲ. ಯಾರಾದರೂ ನೆಂಟರುಗಳು ಮಾಡಿಲ್ಲ ಅಂತಂದರೆ ಅವ್ರು ಕರೆದ್ರೆ ಬರ್ತಾರೆ, ಬಿಟ್ಟರೆ ಇನ್ನೆಲ್ಲರೂ ಕೂಡ ಹಬ್ಬನ ಮಾಡ್ತಾ ಇರ್ತಾರೆ. ಸೊ ಇವಾಗ ನಮ್ಮ ಪೂಜೆ ಶುರುವಾಯಿತು. ನಮ್ಮನೆಯವರಿಂದನೇ ಮೊದಲನೇ ಪೂಜೆ. ಸೊ ಚಿಕ್ಕ ಮಕ್ಕಳಲ್ಲಿ ನಾವೇನು ಅಂತಂದರೆ ಎಡೆ ಇಟ್ಬಿಟ್ಟಿದ್ದಾರೆ ಅಂತಂದರೆ ಪೂಜೆ ಯಾವಾಗಾಗುತ್ತೆ, ಎಲ್ಲರೂ ಹೊರಗಡೆ ಯಾವಾಗ ಹೋಗ್ತಾರೆ, ಬಂದ ತಕ್ಷಣವೇ ನಾವು ಯಾವ ಸ್ವೀಟ್ ತಿನ್ನೋದು ಅನ್ನೋ ಥರ ಕ್ಯೂರಿಯಾಸಿಟಿ ಅವಾಗ ಚಿಕ್ಕ ಮಕ್ಕಳಲ್ಲಿ. ಸೊ ಇವಾಗ ನಾವೇ ಮಾಡೋದ್ರಿಂದ ಇವಾಗ ಒಂಥರ ಕ್ಯೂರಿಯಾಸಿಟಿ, ಬೇಗ ಪೂಜೆ ಆಗಲಿ, ಆಮೇಲೆ ಎಲ್ಲ ಟೈಮಿಗೆ ಕರೆಕ್ಟಾಗಿ ಆಗಲಿ, ಎಲ್ಲರೂ ಚೆನ್ನಾಗಿ ಊಟ ಮಾಡಲಿ ಅನ್ನೋ ಥರ ಇರುತ್ತೆ. ಸೊ ಮನೆಯಲ್ಲಿ ಮಕ್ಕಳಿರೋರು ಈ ಪೂಜೆನ ಮಾಡಬೇಕು, ಒಳ್ಳೆಯದಾಗತ್ತೆ ಮುಂದಿನ ಒಂದು ಭವಿಷ್ಯಕ್ಕೆ ಅಂತ ಹೇಳಿ. ಸೊ ಇವಾಗ ನಾವೆಲ್ಲರೂ ಕೂಡ ಪೂಜೆ ಆದ ತಕ್ಷಣವೇ ಸ್ವಲ್ಪ ಹೊತ್ತು ಹೊರಗಡೆ ಹೋಗಬೇಕು. ಸೊ ಈಗ ನಮ್ಮ ಮನೇಲಿ ಪೂಜೆ ಶುರು ಮಾಡ್ತಾ ಇದ್ದಾರೆ. <laughs> ನಮಗೆ ಅವ್ರು ಪೂಜೆ ಮಾಡ್ತಾರೆ ಅಂದ್ರೇ ಒಂಥರ ಬೇಗ ಬೇಗ ಅಂದರೆ ಸ್ವಲ್ಪ ಗಜಿಬಿಜಿ ಮಾಡಿಕೊಂಡು ಪೂಜೆ ಮಾಡೋದಕ್ಕೆ ಶುರು ಮಾಡ್ತಾರೆ. ನಿಧಾನಕ್ಕೆ ಮಾಡು, ನಿಧಾನಕ್ಕೆ ಮಾಡು ಅಂತ ಹೇಳ್ತಿದ್ದೆ. ಪದೇ ಪದೇ ಅದನ್ನು ಹೇಳ್ಬೇಡ ನನಗೆ ಗೊತ್ತು ಅಂತ ಹೇಳಿ ಮಾಡ್ತಾಯಿದ್ರು. ಸೊ ಎಲ್ಲರ ಮನೆಯಲ್ಲೂ ಮಹಾಲಯ ಅಮಾವಾಸ್ಯೆ ಆಗಿರುತ್ತೆ. ನಿಮ್ಮ ನಿಮ್ಮ ಒಂದು ಪದ್ಧತಿ, ಒಂದು ಸಂಪ್ರದಾಯಗಳ ಪ್ರಕಾರ ಮಾಡಿರ್ತೀರ. ನಮ್ಮ ಒಂದು ಸಂಪ್ರದಾಯ, ನಮ್ಮ ಒಂದು ಪದ್ಧತಿ ಹಿಂದಿನವ್ರು ನಡ್ಸ್ಕೊಂಡು ಬಂದಿರೋದು ಈ ರೀತಿಯಾಗಿ ಇದೆ. ಸೊ ನಾವು ಕೂಡ ಹೀಗೆಲ್ಲ ಮಾಡಿದ್ವಿ. ನಾವು ಚಿಕ್ಕ ಮಕ್ಕಳು ಇದ್ದ ತಕ್ಷಣವೇ ಅದೇ ಕಳಶ ಬಿಡೋದು ಯಾವಾಗ, ಅದಾದಮೇಲೆ ಸ್ವೀಟ್ಸ್ ಎಲ್ಲ ತಿನ್ನೋದು ಯಾವಾಗ, ಅದೆಲ್ಲನೂ ನೋಡ್ಕೋತಾ ಇದ್ವಿ. ಈ ಹಬ್ಬದಲ್ಲಿ ದೀಪದ ಕಂಬಗಳನ್ನ ಮುಖ್ಯವಾಗಿ ಇಡಬೇಕಾಗಿರುತ್ತೆ. ಇಲ್ಲಾಂದರೆ ಒಂದು ಮಣ್ಣಿನ ದೀಪನ ದಕ್ಷಿಣ ಮುಖವಾಗಿ ದೀಪನ ಹಚ್ಚಿ ಇಡಬೇಕಾಗಿರುತ್ತೆ. ದೀಪಾಲ ಕಂಬಗಳನ್ನು ಈ ಒಂದು ಹಬ್ಬದಲ್ಲಿ ಬಳಸೇ ಬಳಸ್ತಾರೆ. ಯಾರಾದರೂ ಇಲ್ಲ ನಾವು ತೊಗೊಂಡಿಲ್ಲ ಅಂತ ಅನ್ನೋರು ಆಲ್ಮೋಸ್ಟ್ ಎಲ್ಲರೂ ತೊಗೊಂಡಿರ್ತಾರೆ, ತೊಗೊಳ್ಳದೆ ಇದ್ದವ್ರು ಯಾರೂ ಇರೋದಿಲ್ಲ. ಅದು ಇವತ್ತಿನ ಒಂದು ಪರಿಸ್ಥಿತಿನಲ್ಲಿರೋರು. ಸೊ ಇವಾಗ ನಾನು ಕೂಡ ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮ ಮಕ್ಕಳ ಜೊತೆಗೂ ಪೂಜೆ ಮಾಡಿಸ್ಬೇಕು. ಈ ಒಂದು ಹಬ್ಬದಲ್ಲಿ ದೊಡ್ಡೋರು ಹೊಸ ಬಟ್ಟೆಗಳನ್ನ ಧರಿಸ್ಕೊಳ್ಳೋದಿಲ್ಲ. ಚಿಕ್ಕ ಚಿಕ್ಕ ಮಕ್ಕಳೇನಿರ್ತಾರೆ ಅವರಿಗೆ ಕಡ್ಡಾಯವಾಗಿ ಹೊಸ ಬಟ್ಟೆಗಳನ್ನ ಹಾಕ್ತಾರೆ. ಹೊಸ ಬಟ್ಟೆನ ಹಾಕೋಬಾರ್ದು ಈ ಒಂದು ಹಬ್ಬದಲ್ಲಿ ಅಂತ ಹೇಳಿ, ಹಾಗೆ ಗಂಟೆನೂ ಕೂಡ ಬಾರಿಸ್ಬಾರ್ದು. ಸೊ ನೋಡ್ತಾ ಇದ್ದೀರಲ್ವ, ನಮ್ಮ ಒಂದು ಪೂಜೆ ಈ ಒಂದು ಹಬ್ಬದಲ್ಲಿ ಈ ರೀತಿಯಾಗಿ ಆಯಿತು. ನನ್ನ ಮಗಳಿಗೆ ಪೂಜೆ ಮಾಡು ಅಂತಂದರೆ ಅವಳು ಸ್ವೀಟ್ಸ್ ತಿನ್ನೋಕೆ ಕೊಡು, ನಮ್ಮ ಒಂದು <laughs> ಸಿಚುವೇಶನ್ ಏನಿತ್ತು ಅದು ರೀಕ್ರಿಯೇಟ್ ಆಗಿಬಿಡ್ತು ನಮಗೆ. ಮನೆಯವರೆಲ್ಲರೂ ನಗ್ತಾಯಿದ್ವಿ. ಸೊ ಸ್ವೀಟ್ ಕೊಡು, ನಂಗೆ ಪೂಜೆ ಮಾಡಬೇಕು, ಪೂಜೆ ನಾನು ಮಾಡಲ್ಲ, ನಾನು ಮಾಡಲ್ಲ, ನೀವೇ ಮಾಡ್ಕೊಳ್ಳಿ, ನೀವೇ ತಿನ್ನಿ, ನಾನು ತಿನ್ನಲ್ಲ ಅಂತೆಲ್ಲ ರೇಗ್ತಿದ್ಲು. ಅದಕ್ಕೆ ಪೂಜೆ ಆದ ತಕ್ಷಣವೇ ನೀನೇ ಫಸ್ಟ್ ತಿನ್ನುವಂತೆ ತಿನ್ನಮ್ಮ ಅಂತ ಅಂದಿದ್ದಕ್ಕೆ ಇಲ್ಲ ಇಲ್ಲ ನಾನು ಬರಲ್ಲ, ನಾನು ಮಾಡಲ್ಲ ಅಂತ ಹೇಳ್ತಿದ್ಲು. ಊರಿಗೆಲ್ಲ ಕರ್ಕೊಂಡು ಹೋಗ್ತೀವಿ ಅಂತ ಪೂಸಿ ಓಡಿಸಿ ಇವಾಗ ಪೂಜೆನ ಮಾಡಿದ್ದಾಯಿತು. ಎಲ್ಲರೂ ಕೂಡ ಪೂಜೆ ಆದಮೇಲೆ ಕರ್ಪೂರ ಬೆಳಗಿ ಧೂಪದ ಸಾಂಬ್ರಾಣಿ ಹೊಗೆನ ಕೊಡೋದನ್ನು ಮರಿಬೇಡಿ. ಈ ಆಲ್ಮೋಸ್ಟ್ ಯಾರೂ ಮರೆಯೋಲ್ಲ, ಹೊಸ್ದಾಗಿ ಯಾರಾದ್ರು ಮಾಡೋರಿದ್ದರೆ ಸಾಂಬ್ರಾಣಿನ ಹಾಕಿ. ಈ ಎಡೆ ಸಾಮಾನು ಇರುತ್ತಲ್ಲ ಅದರಲ್ಲೇ ಇರುತ್ತೆ, ಮುಂಚೆನೇ ನಾನು ತೋರಿಸಿದ್ದೀನಿ ಅದರಲ್ಲೆಲ್ಲ ಏನೇನಿತ್ತು ಅಂತ ಹೇಳಿಬಿಟ್ಟು. ಸೊ ನಮ್ಮ ಒಂದು ಮಹಾಲಯ ಅಮಾವಾಸ್ಯೆಯ ಪೂಜೆ ಇಲ್ಲಿಗೆ ಮುಕ್ತಾಯ ಆಯಿತು. ಇವಾಗ ಸ್ವಲ್ಪ ಹೊತ್ತು ಹೊರಗಡೆ ಹೋಗಬೇಕು. ಸಾಂಬ್ರಾಣಿ ಎಷ್ಟು ಆಗಿ ಆಗುತ್ತೆ ಅಷ್ಟಾಗಿ ಹಾಕಿ ಇದಾದಮೇಲೆ ನಾವು ಸ್ವಲ್ಪ ಹೊತ್ತು ಹೊರಗಡೆ ಹೋಗಿ ಕುತ್ಕೊಂಡು ನಮ್ಮ ಪಿತೃಗಳು, ನಮ್ಮ ಹಿರಿಯರೇನಿರ್ತಾರೆ ಅವ್ರು ಬಂದು ಇದನ್ನೆಲ್ಲ ಸ್ವೀಕರಿಸ್ತಾರೆ ಅಂತ ಹೇಳಿ ಒಂದು ನಂಬಿಕೆ. ಸೊ ಹಾಗಾಗಿ ನಾವು ಕೂಡ ಇದೆಲ್ಲ ಆದಮೇಲೆ ಈಗ ಹೊರಗಡೆ ಹೋಗಬೇಕು. ನಮ್ಮ ಮನಸ ಇಚ್ಛೆ ಏನೇನಿರುತ್ತೆ ಎಲ್ಲ ನಾವು ಬೇಡ್ಕೋಬೇಕಲ್ವ. ಸೊ ಹಾಗಾಗಿ ನಾನು ಕೂಡ ಬೇಡ್ಕೋತಾ ಇದ್ದೀನಿ. ನಮ್ಮ ಆಸೆ ಏನಿದೆ ಅದಕ್ಕೆಲ್ಲ ನೀವು ಸಹಾಯ ಮಾಡಿ, ಧೈರ್ಯವಾಗಿ ನಮ್ಮ ಬೆನ್ನಿಂದೆ ನಿಂತ್ಕೊಳ್ಳಿ ಅಂತ ಹೇಳಿ ಕೇಳಿಕೊಂಡು ಈಗ ಬಾಗಿಲು ಹಾಕ್ಕೊಂಡು ಹೊರಗಡೆ ಹೋಗ್ತಾ ಇದ್ದೀವಿ. ಸೊ ನಮ್ಮ ಪಕ್ಕದ ಮನೆಯವ್ರದ್ದು ಹಬ್ಬ ಇರೋದ್ರಿಂದ ಅವ್ರ ಮನೆ ದಿವಾನ್ ಕಾಟೆಲ್ಲ ಆ ಕಡೆ ಸೈಡಲ್ಲಿ ಎತ್ತಿಟ್ಬಿಟ್ಟಿದ್ರು. ಈಗ ಒಂದು 10 ನಿಮಿಷ ನಾವು ಮನೆಯಿಂದ ಹೊರಗಡೆ ಬಂದು ಕೂತ್ಕೊಂಡಿದ್ದೀವಿ. ಇಲ್ಲೂ ನನ್ನ ಮಗಳು ತಕರಾರು ಬಿಡಲಿಲ್ಲ, ನಾನು ಹೋಗ್ತೀನಿ ಕೋಪ ಮಾಡ್ಕೊಂಡೆಲ್ಲ ಹೋಗ್ತಿದ್ಲು. ನಮ್ಮ ಮನೆಯವ್ರು ಚೆನ್ನಾಗಿ ಬೈದು ಕೂರಿಸಿದ್ರು. ಇವಾಗ ಮನೆ ಒಳಗಡೆ ಬರ್ತಾಯಿದ್ದೀವಿ, ನೋಡ್ತಾ ಇರ್ಬೋದು. ಈ ರೀತಿಯಾಗಿ ಸ್ವಲ್ಪ ಹೊತ್ತು ಬಾಗಿಲನ್ನು ತಟ್ಟಿ ಆಮೇಲೆ ನಾವು ಒಳಗಡೆ ಬರಬೇಕಾಗಿರುತ್ತೆ. ಸೊ ಇವಾಗ ಅವರೆಲ್ಲರೂ ಸ್ವೀಕರಿಸಿದ್ದಾರೆ ಅಂತ ಹೇಳಿ ಒಂದು ಅರ್ಥ. ಸೊ ಇವಾಗ ನೋಡ್ತಾ ಇರ್ಬೋದು, ಫೈನಲಾಗಿ ನಮ್ಮ ಒಂದು ಪೂಜೆ ಎಡೆ ಇಡೋ ಕಾರ್ಯಕ್ರಮ ಎಲ್ಲ ಆಯಿತು. ಇವಾಗ ನಾವು ಊಟ ಮಾಡಬೇಕು. ಸೊ ಎಲ್ಲರ ಮನೆಯಲ್ಲೂ ಪಿತೃಪಕ್ಷ ಮಹಾಲಯ ಅಮಾವಾಸ್ಯೆ ಚೆನ್ನಾಗಾಗಿದೆ ಅಂತ ಹೇಳಿ ಅಂದ್ಕೋತೀನಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.